ಮಾರನೆಯ ದಿನ ಬೆಳಿಗ್ಗೆ. ಸಂಪತ್, ಅಡಿಕೆ ಸಸಿಗಳಿಗೆ ಗೊಬ್ಬರ ತರಬೇಕಾಗಿತ್ತು. ಆದರೆ ನನಗೆ ಬೇರೆ ಕೆಲಸ ಇದೆ. ಈಗ ನನಗೆ ಹೋಗಿ ತರೋದಕ್ಕೆ ಆಗಲ್ಲ. ನಾಳೆ ನಾಡಿದ್ದು ಅಂತ ಕೂತರೆ ಬಂದಿರೋ ಸ್ಟಾಕ್ಸ್ ಖಾಲಿಯಾಗುತ್ತೆ. ಮತ್ತೆ ಅದು ಬರೋವರೆಗೂ ಕಾಯಬೇಕು. ಅದಕ್ಕೆ ನೀವೇ ಸಿಟಿಗೆ ಹೋಗಿ 4 ಮೂಟೆ ಗೊಬ್ಬರ ತಂದು ಬಿಡ್ತೀರಾ ಎಂದು ಸಂಪತ್ ಬಳಿ ಕೇಳುತ್ತಿದ್ದ ಜೀವನ್. ಆದರೆ ಅದು ಎಲ್ಲಿ ಸಿಗುತ್ತೆ ಅಂತ ನನಗೆ ಗೊತ್ತಿಲ್ಲ ಜೀವನ್. ಅದೂ ಅಲ್ಲದೆ ಯಾವ ರೀತಿ ಗೊಬ್ಬರ ತರಬೇಕು ಅನ್ನೋದು ಸಹ ಗೊತ್ತಿಲ್ಲ ನನಗೆ ಎಂದನು ಸಂಪತ್. ನಾವು ಆವತ್ತು ಮದುವೆಗೆ ಅಂತ ಜ್ಯುವೆಲರಿ ತರೋದಕ್ಕೆ ಹೋಗಿದ್ದೋ ನೋಡಿ, ಅದರ ಆಪೋಸಿಟ್ ರೋಡಿನಲ್ಲೇ ಕೃಷಿ ಇಲಾಖೆ ಇದೆ. ಅಲ್ಲಿಗೆ ಹೋಗಿ ನನಗೆ ಫೋನ್ ಮಾಡಿ, ನಾನು ಯಾವ ತರಹದ ಗೊಬ್ಬರ ತರಬೇಕು ಅಂತ ಹೇಳ್ತೀನಿ ಎಂದು ಹೇಳಿದವನ ಮಾತಿಗೆ ಸರಿಯಾಯಿತು ಹೋಗ್ತೀನಿ ಎಂದು ಒಪ್ಪಿಕೊಂಡಿದ್ದ ಸಂಪತ್. ತಿಂಡಿ ತಿಂದ ಕೂಡಲೇ ಜೀಪ್ನಲ್ಲೇ ಹೋಗಿ, ಬೈಕ್ನಲ್ಲಿ 4 ಮೂಟೆನ ಏರಿಕೊಂಡು ಇಟ್ಟುಕೊಂಡು ಬರೋದಕ್ಕೆ ಆಗಲ್ಲ ಎಂದನು. ಅವನ ಮಾತಿಗೆ ಸಂಪತ್ ಒಪ್ಪಿದ ಬಳಿಕ, ಹಾಗೆ ಇನ್ನೊಂದು ವಿಷಯ, ಹಳ್ಳಿಗಳ ಮೇಲೆ ಹೋದರೆ ಲೇಟಾಗುತ್ತೆ, ಅದಕ್ಕೆ ಸೇತುವೆಯ ರೋಡಿನ ಕಡೆಯಿಂದ ಹೋಗಿ, ಒಂದೇ ರೋಡ್ ಅಲ್ವಾ, ಬೇಗ ಹೋಗಬಹುದು ಎಂದಿದ್ದನು. ಅದಕ್ಕೂ ಸಹ ಒಪ್ಪಿಕೊಂಡು ಅಲ್ಲಿಂದ ಹೋಗಿದ್ದ ಸಂಪತ್. ಅವನು ಹೋದ ಕಡೆಯೇ ನೋಡಿಕೊಂಡು ವ್ಯಂಗ್ಯವಾಗಿ ನಕ್ಕಿದ್ದ ಜೀವನ್. ಹೇ ಪ್ರಣಯ್, ನಿಲ್ಲು ಒಂದು ನಿಮಿಷ ಎಂದು ಒಳಗಡೆಯಿಂದ ಓಡಿ ಬರುತ್ತಾ ಕೇಳಿದಳು ನೀತು. ಜೀಪಿನ ಕೀಯನ್ನು ತನ್ನ ತೋರು ಬೆರಳಿನಲ್ಲಿ ತಿರುಗಿಸುತ್ತಾ ಮುಂದೆ ಹೋಗುತ್ತಿದ್ದವನು ಅವಳ ಕೂಗಿಗೆ ಅಲ್ಲೇ ನಿಂತು, ಯಾಕೆ, ಏನಾಯಿತು ಕೇಳಿದ. ಅದು ನೀನು ಈಗ ಸಿಟಿ ಕಡೆ ಹೋಗ್ತಾ ಇದ್ದೀಯಾ ಕೇಳಿದಳು. ಹಾಂ ಹೌದು, ಅಡಕೆ ಸಸಿಗಳಿಗೆ ಗೊಬ್ಬರ ತರೋಕೆ ಹೋಗ್ತಾ ಇದ್ದೆ, ಯಾಕೆ ಕೇಳಿದ. ಅದೇನಿಲ್ಲ, ನಾನು ಕೂಡ ಸಿಟಿಗೆ ಹೋಗಬೇಕು, ನನ್ನ ಬಸ್ ಸ್ಟಾಪ್ಗೆ ಬಿಟ್ಟು ಹೋಗು ಎಂದಳು. ನೀನೆಲ್ಲಿಗೆ ಹೋಗ್ತಾ ಇದ್ದೀಯಾ ಇವತ್ತು? ಅದು ರೂಪಾಳ ಅಜ್ಜಿಗೆ ಹುಷಾರಿಲ್ವಂತೆ ಕಣೋ, ಅವರನ್ನು ನೋಡೋಕೆ ಅಂತ ಒಬ್ಬಳೇ ಹೋಗಬೇಕಲ್ಲ ಎಂದು ಜೊತೆಯಲ್ಲಿ ನನ್ನನ್ನು ಸಹ ಕರೆದಳು. ಅದಕ್ಕೆ ಹಾಸನ್ಗೆ ಹೋಗ್ತಾ ಇದ್ದೀನಿ. ಅವಳು ಅವರ ಆಂಟಿ ಮನೆಯಿಂದ ನೇರ ಅಲ್ಲಿಗೆ ಬರ್ತಾಳಂತೆ, ಅದಕ್ಕೆ ನನ್ನನ್ನು ಬಸ್ ಸ್ಟಾಪ್ಗೆ ಬಿಡು, ಅಲ್ಲಿಂದ ನಾವಿಬ್ಬರು ಹೋಗ್ತೀವಿ ಎಂದಳು ನೀತು. ಸರಿ ಬಾ, ಬಿಡ್ತೀನಿ, ಲೇಟಾದರೆ ಸಂಜೆ ರಿಟರ್ನ್ ಆಗೋಕೆ ತಡ ಆಗುತ್ತೆ ಎಂದನು ಸಂಪತ್. ನಂತರ ಇಬ್ಬರೂ ಕೂಡ ಜೀಪಿನಲ್ಲೇ ಹೊರಟರು.
ಆಗ ತಾನೇ ತೋಟದಿಂದ ಮನೆಗೆ ಬರುತ್ತಿದ್ದ ಜೀವನ್ಗೆ ಜೀಪಿನಲ್ಲಿ ಸಂಪತ್ ಜೊತೆ ನೀತು ಸಹ ಕುಳಿತಿರುವುದನ್ನು ನೋಡಿ ದಂಗಾಗಿದ್ದ. ಓ ಶಟ್, ಇವಳ್ಯಾಕೆ ಇವನ ಜೊತೆ ಹೋಗ್ತಾ ಇದ್ದಾಳೆ ಎಂದು ಗಾಬರಿಯಲ್ಲಿ ಹೇಳಿಕೊಂಡವನು ನಂತರ ಕೂಡಲೇ ಬೈಕಿನ ಕೀ ಹುಡುಕಿ ಜೀಪಿನ ಹಿಂದೆಯೇ ವೇಗವಾಗಿ ಹೊರಟನು. ಜೀವನ್ ಅಷ್ಟು ಗಾಬರಿಯಾಗಲು ಕಾರಣವೇನೆಂದರೆ ಮೊನ್ನೆ ರಾತ್ರಿ ಮೆಕ್ಯಾನಿಕ್ ಹುಡುಗ ಒಬ್ಬನನ್ನು ಕರೆಸಿ ಮನೆಯವರೆಲ್ಲರೂ ಮಲಗಿದ ಬಳಿಕ ಆ ಜೀಪಿಗೆ ಬ್ರೇಕ್ ಫೇಲ್ ಮಾಡಿಸಿ ಆಯಿಲ್ ಕೂಡ ಲೀಕ್ ಆಗುವ ಹಾಗೆ ಮಾಡಿಸಿದ್ದ. ಇದರಿಂದ ಗಾಡಿಗೆ ಬ್ರೇಕ್ ಫೇಲ್ಯೂರ್ ಆಗೋದರ ಜೊತೆಗೆ ಆಯಿಲ್ ಲೀಕ್ ಆಗುತ್ತಿರುವುದರಿಂದ ಇಂಜಿನ್ ಹೀಟ್ ಆಗುತ್ತಿದ್ದ ಹಾಗೆ ಅದಕ್ಕೆ ತಂತಾನೇ ಬೆಂಕಿ ಹೊತ್ತುಕೊಂಡು ಜೀಪಿನ ಸಮೇತ ಸಂಪತ್ತನ್ನು ಸಹ ಸಾಯಿಸುವ ಪ್ಲಾನ್ ಮಾಡಿದ್ದ ಜೀವನ್. ಹೀಗೆ ಮಾಡುವುದರಿಂದ ಇದು ಕೊಲೆ ಎನ್ನುವ ಅನುಮಾನ ಯಾರಿಗೂ ಬರುವುದಿಲ್ಲ, ಆಕಸ್ಮಿಕವಾಗಿ ಸತ್ತಿರುವುದು ಎಂದುಕೊಳ್ಳುತ್ತಾರೆ ಎಂದು ತುಂಬಾ ಯೋಚಿಸಿ ಈ ಪ್ಲಾನ್ ಮಾಡಿದ್ದ. ಅದೇ ಕಾರಣಕ್ಕೆ ಗೊಬ್ಬರ ತರುವ ನೆಪದಲ್ಲಿ ಸಂಪತ್ ಆ ಜೀಪನ್ನು ಓಡಿಸುವ ಹಾಗೆ ಮಾಡಿದ್ದ. ಆದರೆ ಅವನ ಜೊತೆಗೆ ನೀತು ಕೂಡ ಹೋಗಬಹುದು ಎನ್ನುವ ಸಣ್ಣ ಊಹೆ ಕೂಡ ಅವನಿಗೆ ಇರಲಿಲ್ಲ. ನೀತುವಿಗಾಗಿಯೇ ಅವನು ಇಷ್ಟೆಲ್ಲ ಮಾಡುತ್ತಿರುವುದು. ಹೀಗಿರುವಾಗ ಅವಳನ್ನು ತನ್ನ ಕಣ್ಣ ಮುಂದೆಯೇ ಸಾಯಲು ಬಿಡಲು ರೆಡಿ ಇರಲಿಲ್ಲ. ಅದಕ್ಕಾಗಿಯೇ ಅವನನ್ನು ತಡೆಯಬೇಕು ಎಂದು ಯೋಚಿಸಿ ಬೈಕಿನಲ್ಲಿ ಅವರನ್ನು ಫಾಲೋ ಮಾಡಿಕೊಂಡು ಹೋಗುವುದರ ಜೊತೆಗೆ ಸಂಪತ್ನ ಫೋನ್ಗೆ ಸತತವಾಗಿ ಕರೆ ಮಾಡುತ್ತಲೇ ಇದ್ದ. ಆದರೆ ಸಂಪತ್ನ ಫೋನ್ ಸೈಲೆಂಟ್ನಲ್ಲಿ ಇದ್ದಿದ್ದರಿಂದ ಜೀವನ್ ಕಾಲ್ ಮಾಡ್ತಾ ಇರೋದು ಅವನಿಗೆ ಕೇಳಿಸಲಿಲ್ಲ. ಯಾಕೆ ಇವತ್ತು ಇಷ್ಟೊಂದು ಸೈಲೆಂಟಾಗಿ ಕೂತಿದ್ದೀಯಲ್ಲ, ಏನು ಸಮಾಚಾರ ಎಂದು ಕೇಳುತ್ತಾ ಡ್ರೈವ್ ಮಾಡುತ್ತಿದ್ದ ಸಂಪತ್. ಓ ಅದಾ, ಅದೇನಿಲ್ಲ ಕಣೋ, ಮನೆಯವರಿಗೆಲ್ಲ ನಮ್ಮ ಮದುವೆ ವಿಷಯನ ಯಾವಾಗ ಹೇಳೋದು ಅಂತ ಯೋಚನೆ ಮಾಡುತ್ತಿದ್ದೆ ಎಂದವಳ ಮಾತು ಕೇಳಿದ ಸಂಪತ್ಗೆ ತನ್ನ ಬಗ್ಗೆ ಇನ್ನೂ ಅವಳಿಗೆ ಹೇಳಿಲ್ಲ ಎನ್ನುವುದು ನೆನಪಾಯಿತು. ಹೇಗೂ ಇಲ್ಲಿ ತಾವಿಬ್ಬರೇ ಇರೋದರಿಂದ ಈಗಲೇ ಆ ವಿಷಯನ ಹೇಳಿಬಿಡ್ತೀನಿ ಎಂದುಕೊಂಡವನು, ನೀತು, ನಾನೊಂದು ಪ್ರಶ್ನೆ ಕೇಳಲಾ ನಿನ್ನ? ಕೇಳು. ಒಂದು ವೇಳೆ ನೀನು ಅಂದುಕೊಂಡಿರುವ ವ್ಯಕ್ತಿ ನಾನಲ್ಲ ಎನ್ನುವುದು ಗೊತ್ತಾದ ಮೇಲೂ ನೀನು ನನ್ನ ಅಷ್ಟೇ ಪ್ರೀತಿಸುತ್ತೀಯಾ? ನೀನು ನೀನಲ್ಲ ಅಂದರೆ ಏನೋ ಅರ್ಥ? ಏನು ಹೇಳಬೇಕು ಅಂದ್ಕೊಂಡಿದ್ಯೋ ಅದನ್ನು ಸರಿಯಾಗಿ ಹೇಳು ಎಂದು ಸಿಡುಕಿದಂತೆ ಕೇಳಿದಳು. ಅಷ್ಟರಲ್ಲಿ ಸಂಪತ್ ಹಂಪ್ಸ್ ಒಂದರ ಮೇಲೆ ಸ್ಪೀಡಾಗಿ ಗಾಡಿ ಬಿಟ್ಟಿದ್ದರಿಂದ ನೀತುವಿನ ಹಣೆ ಜೀಪಿಗೆ ತಾಗಿದಾಗ ಚಿಕ್ಕದಾಗಿ ಅಮ್ಮಾ ಎಂದು ಕೂಗಿದಳು. ಅಷ್ಟರಲ್ಲಾಗಲೇ ಸಂಪತ್ಗೆ ಗಾಡಿಯ ಬ್ರೇಕ್ ವರ್ಕ್ ಆಗುತ್ತಿಲ್ಲ ಎನ್ನುವುದು ಗೊತ್ತಾಗಿತ್ತು.
ಏಯ್, ಕಣ್ಣೇನು ನೆತ್ತಿ ಮೇಲೆ ಇಟ್ಕೊಂಡು ಗಾಡಿ ಓಡಿಸ್ತಿದ್ದೀಯೇನೋ? ಅಷ್ಟು ದೊಡ್ಡ ಹಂಪ್ಸ್ ಇರೋದು ಕಾಣಿಸ್ಲಿಲ್ವಾ? ಏಟಾಯಿತು ನನಗೆ ಎಂದು ತನ್ನ ಹಣೆ ಉಜ್ಜಿಕೊಳ್ಳುತ್ತಲೇ ಸಂಪತ್ಗೆ ಬೈದಳು. ಸಾರಿ ನೀತು, ಗಾಡಿಯ ಬ್ರೇಕ್ ವರ್ಕ್ ಆಗ್ತಿಲ್ಲ ಅನಿಸುತ್ತೆ. ಬ್ರೇಕ್ ಹಾಕೋಕೆ ಟ್ರೈ ಮಾಡ್ತಾ ಇದ್ರೂ ಗಾಡಿ ಸ್ಟಾಪ್ ಆಗ್ತಾ ಇಲ್ಲ ಎಂದು ಟೆನ್ಷನ್ನಲ್ಲಿ ಹೇಳುತ್ತಾ ಗಾಡಿಯ ವೇಗವನ್ನು ಬ್ಯಾಲೆನ್ಸ್ ಮಾಡೋಕೆ ಟ್ರೈ ಮಾಡ್ತಾ ಇದ್ದನು. ಅವನ ಮಾತು ಕೇಳಿದ ನೀತುವಿಗೂ ಗಾಬರಿಯಾಯಿತು. ಪ್ರಣಯ್, ಏನು ಹೇಳ್ತಾ ಇದ್ದೀಯ ನೀನು? ಗಾಡಿ ನಿಲ್ತಾ ಇಲ್ಲ ಅಂದರೆ ಈಗೇನು ಮಾಡೋದು? ಅದೇ ನನಗೂ ಗೊತ್ತಾಗ್ತಾ ಇಲ್ಲ ಎನ್ನುತ್ತಿರುವಾಗಲೇ ನೀತುವಿನ ಫೋನ್ಗೆ ಜೀವನ್ ಕರೆ ಮಾಡಿದ್ದ. ಜೀವನ್ ಫೋನ್ ಮಾಡ್ತಾ ಇದ್ದಾನೆ ಕಣೋ ಎನ್ನುತ್ತಾ ರಿಸೀವ್ ಮಾಡಿ ಕಿವಿಗೆ ಇಟ್ಟುಕೊಂಡಳು. ಹಲೋ ನೀತು, ಫೋನ್ನ ಬೇಗ ಪ್ರಣಯ್ಗೆ ಕೊಡು ಎಂದು ಕಿರಿಚಿದ ಹಾಗೆ ಹೇಳಿದಾಗ ಕೂಡಲೇ ಅವನಿಗೆ ಫೋನ್ ಕೊಟ್ಟಳು ನೀತು. ಹಲೋ, ನಾನು ಹೇಳೋದನ್ನು ಸರಿಯಾಗಿ ಕೇಳಿಸ್ಕೊ ಪ್ರಣಯ್. ಜೀಪ್ದು ಆಯಿಲ್ ಲೀಕ್ ಆಗ್ತಾ ಇದೆ. ಆಲ್ರೆಡಿ ನೀವು ಸುಮಾರು ದೂರ ಬಂದಿರುವುದರಿಂದ ಇಂಜಿನ್ ಹೀಟ್ ಆಗಿರುತ್ತೆ. ಯಾವ ಕ್ಷಣದಲ್ಲಿ ಬೇಕಾದರೂ ಗಾಡಿಗೆ ಬೆಂಕಿ ಹೊತ್ತಿಕೊಳ್ಳಬಹುದು. ಅದಕ್ಕೆ ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ಇಬ್ಬರೂ ಗಾಡಿಯಿಂದ ಕೆಳಗೆ ಜಂಪ್ ಮಾಡಿ, ಬೇಗ ಬೇಗ ಎಂದು ಚೀರಿದ ಹಾಗೆ ಹೇಳಿದನು. ಅವನ ಮಾತು ಕೇಳಿದ ಸಂಪತ್ಗೆ ಮತ್ತಷ್ಟು ಗಾಬರಿಯಾಯಿತು. ಮಿರರ್ ಸಹಾಯದಿಂದ ಹಿಂದೆ ನೋಡಿದವನಿಗೆ ರೋಡಿನ ಉದ್ದಕ್ಕೂ ಆಯಿಲ್ ಲೀಕ್ ಆಗುತ್ತಿರುವುದು ಕಾಣಿಸಿದ ಕೂಡಲೇ ಜೀವನ್ ಮಾತು ನಿಜ ಎನ್ನುವುದು ಅರ್ಥವಾಗಿತ್ತು. ನೀತು, ಬೇಗ ನಾವು ಗಾಡಿಯಿಂದ ಜಂಪ್ ಮಾಡಬೇಕು ಎಂದನು. ಏನು, ಇಷ್ಟು ಸ್ಪೀಡ್ನಲ್ಲಿ ಇರೋ ಗಾಡಿಯಿಂದ ಜಂಪ್ ಮಾಡೋಕೆ ಆಗುತ್ತಾ? ಇಲ್ಲ, ನನ್ನ ಕೈಯಿಂದ ಆಗಲ್ಲ ಎಂದವಳ ಮಾತಿಗೆ, ನನ್ನ ಮೇಲೆ ಬಂದು ನನ್ನನ್ನು ಗಟ್ಟಿಯಾಗಿ ಹಿಡ್ಕೊಂಡು ಕೂತ್ಕೋ ಸಾಕು ಎಂದು ಗಾಬರಿಯಲ್ಲಿ ಹೇಳಿದಾಗಲೂ ಅವಳು ಒಪ್ಪದೇ ಇದ್ದಾಗ, ನೀತು, ಸಿಚುವೇಶನ್ನ ಅರ್ಥ ಮಾಡ್ಕೋ. ಈಗ ನಾವು ಜಂಪ್ ಮಾಡಲಿಲ್ಲ ಅಂದರೆ ಇಬ್ಬರು ಸಾಯಬೇಕಾಗುತ್ತೆ. ನೋಡು, ಅಲ್ಲಿ ಲೆಫ್ಟಲ್ಲಿ ಕಾಣ್ತಾ ಇದೆಯಲ್ಲ ಖಾಲಿ ಫೀಲ್ಡ್, ಅಲ್ಲಿಗೆ ಗಾಡಿ ತಿರುಗಿಸುತ್ತೀನಿ. ಅಲ್ಲಿ ಇರೋ ಮರಗಳಿಗೆ ಗಾಡಿ ಹೋಗಿ ಗುದ್ದೋಕ್ಕೂ ಮುಂಚೆ ನಾವು ಕೆಳಗೆ ಜಂಪ್ ಮಾಡಬೇಕು, ಬೇಗ ಬಾ ಎಂದು ಅವಸರ ಮಾಡಿದಾಗ ತಾನು ಕುಳಿತ ಜಾಗದಿಂದ ಎದ್ದು ಅವನ ತೊಡೆಯ ಮೇಲೆ ಕುಳಿತು ಅವನನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಕಣ್ಣು ಮುಚ್ಚಿ ಕುಳಿತುಕೊಂಡು ಬಿಟ್ಟವಳಿಗೆ ಮುಂದೆ ಏನಾಗುತ್ತೋ ಎನ್ನುವ ಭಯ ಇತ್ತು. ತಾನು ಈ ಸಂದರ್ಭದಿಂದ ಪಾರಾಗುತ್ತೀವಾ ಅಥವಾ ಇದೇ ತಮ್ಮಿಬ್ಬರ ಕಡೆಯ ದಿನನಾ ಎಂದು ಆತಂಕದಲ್ಲಿ ಯೋಚಿಸುತ್ತಿದ್ದಳು. ಅವಳು ತನ್ನ ಮೇಲೆ ಬಂದ ಕೂಡಲೇ ಗಾಡಿಯನ್ನು ಖಾಲಿ ಫೀಲ್ಡ್ನ ಕಡೆ ತಿರುಗಿಸಿದ. ಇದರಿಂದ ಸುತ್ತಮುತ್ತ ಇರುವ ಯಾರೊಬ್ಬರಿಗೂ ತೊಂದರೆಯಾಗಬಾರದು ಎನ್ನುವ ಉದ್ದೇಶದಿಂದ. ನಂತರ ಗಾಡಿಯನ್ನು ಒಂದು ಮರದ ಕಡೆ ಗುರಿ ಮಾಡಿ ನೀತುವನ್ನು ತಬ್ಬಿಕೊಂಡು ಕೆಳಗೆ ಜಂಪ್ ಮಾಡಿದ ಕೂಡಲೇ ಜೀಪು ಹೋಗಿ ಮರಕ್ಕೆ ತಾಗಿ ಮರುಕ್ಷಣವೇ ಧಗಧಗ ಎಂದು ಬೆಂಕಿ ಹೊತ್ತಿಕೊಂಡು ಉರಿಯೋಕೆ ಶುರುವಾಗಿತ್ತು.
ಇತ್ತ ಕಡೆ ಕೆಳಗೆ ಜಂಪ್ ಮಾಡಿದ ನೀತು ಹಾಗೂ ಸಂಪತ್ ಇಬ್ಬರೂ ಕೂಡ ಉರುಳಿಕೊಂಡು ಹೋಗಿ ದೂರದಲ್ಲಿ ಬಿದ್ದಿದ್ದರು. ಅಷ್ಟಾದರೂ ಸಂಪತ್ ಮಾತ್ರ ನೀತುವನ್ನು ಬಿಟ್ಟಿರಲಿಲ್ಲ. ಗುಬ್ಬಿ ಮರಿಯನ್ನು ತನ್ನೊಳಗೆ ಬಚ್ಚಿಟ್ಟುಕೊಳ್ಳುವ ಹಾಗೆ ಅವಳನ್ನು ಬಚ್ಚಿಟ್ಟುಕೊಂಡು ಉರುಳುವ ವೇಳೆ ಸಿಗುವ ಕಲ್ಲು ಮುಳ್ಳುಗಳಿಗೆ ತನ್ನ ಮೈಯೊಡ್ಡಿ ಅವಳಿಗೆ ಏನೂ ಆಗದ ಹಾಗೆ ಕಾಪಾಡಿದ್ದ. ಅಷ್ಟರಲ್ಲಿ ಅಲ್ಲಿಗೆ ಬಂದ ಜೀವನ್ ಬೆಂಕಿಗೆ ಆಹುತಿಯಾಗಿದ್ದ ಜೀಪನ್ನು ನೋಡಿ ಮತ್ತೊಂದು ಕಡೆ ಕಣ್ಣಾಯಿಸಿದವನಿಗೆ ನೀತು ಹಾಗೂ ಸಂಪತ್ ಇಬ್ಬರೂ ಒಟ್ಟಿಗೆ ಇರುವುದನ್ನು ನೋಡಿ ಅಕ್ಷರಶಃ ಕುದ್ದು ಹೋಗಿದ್ದ. ಸಿಟ್ಟಿನಲ್ಲಿ ತನ್ನ ಪಕ್ಕದಲ್ಲಿ ಇರುವ ಮರಕ್ಕೆ ತನ್ನ ಕೈಯನ್ನು ಬಡಿದುಕೊಂಡು ತನ್ನ ಕೋಪ, ಅಸಮಾಧಾನ, ಹತಾಶೆ ಎಲ್ಲವನ್ನೂ ಹೊರಗೆ ಹಾಕಿದ್ದ. ನಾನು ಏನು ಪ್ಲ್ಯಾನ್ ಮಾಡಿದರೂ ಅದು ಯಾವಾಗಲೂ ನನಗೆ ಉಲ್ಟಾ ಹೊಡೆಯುತ್ತೆ. ನಿನ್ನ ಟೈಮ್ ತುಂಬ ಚೆನ್ನಾಗಿದೆ ಕಣೋ. ನಿನಗೆ ತೊಂದರೆ ಕೊಡಬೇಕು ಅಂದುಕೊಂಡಾಗಲೆಲ್ಲ ಹೀಗೆ ಏನಾದರೊಂದು ಆಗಿ ನೀನು ಅಪಾಯದಿಂದ ಪಾರಾಗುತ್ತೀಯ. ಆದರೆ ವಿಪರ್ಯಾಸ ಅಂದರೆ ನಾನು ಮಾಡಿದ ಪ್ಲ್ಯಾನ್ನ ನಾನೇ ನನ್ನ ಕೈಯಾರೆ ಹಾಳು ಮಾಡೋ ಹಾಗೆ ಆಗುತ್ತಲ್ಲ, ಅದೇ ನನಗೆ ಮತ್ತಷ್ಟು ಕೋಪ ಬರೋ ಹಾಗೆ ಮಾಡೋದು. ಆದರೆ ಟೈಮ್ ಯಾವಾಗಲೂ ಒಂದೇ ಥರ ಇರೋದಿಲ್ಲ ಎಂದು ಹಲ್ಲು ಕಚ್ಚಿ ತನ್ನಲ್ಲೇ ಹೇಳಿಕೊಂಡವನು ನಂತರ ಅವರಿಬ್ಬರೂ ಇರುವಲ್ಲಿಗೆ ಬಂದು, ನಿಮ್ಮಿಬ್ಬರಿಗೂ ಏನಾಗಿಲ್ಲ ಅಲ್ವಾ? ಇಬ್ಬರು ಆರಾಮಾಗಿ ಇದ್ದೀರಾ ಎಂದು ಕೇಳಿದಾಗ ನಿಧಾನವಾಗಿ ಕಣ್ಣು ಬಿಟ್ಟು ಸಂಪತ್ನಿಂದ ದೂರ ಸರಿದಿದ್ದಳು ನೀತು. ಸ್ಪೀಡಾಗಿ ಹೋಗುತ್ತಿದ್ದ ಗಾಡಿಯಿಂದ ಬಿದ್ದ ಪರಿಣಾಮ ಸಂಪತ್ಗೆ ಮೇಲೆ ಏಳಲು ಆಗುತ್ತಿರಲಿಲ್ಲ. ನೋವಿನಲ್ಲಿ ಮುಖ ಕಿವುಚುತ್ತಿದ್ದವನು ನೋಡಿ, ಪ್ರಣಯ್ ಏನಾಯಿತು ನಿನಗೆ? ನೀನು ಹುಷಾರಾಗಿ ಇದ್ದೀಯಾ ಅಲ್ವಾ? ನಿಂಗೇನೂ ಆಗಿಲ್ಲ ತಾನೇ ಎಂದು ಆತಂಕದಲ್ಲಿಯೇ ಕೇಳಿದಳು. ಕಾಲು ಮತ್ತೆ ಭುಜಕ್ಕೆ ಏಟಾಗಿದೆ ಅನ್ನಿಸುತ್ತೆ, ಯಾಕೋ ಎದ್ದು ನಿಲ್ಲೋಕೆ ಆಗ್ತಾ ಇಲ್ಲ ಎಂದು ನೋವಿನಲ್ಲಿಯೇ ತನ್ನ ಭುಜವನ್ನು ಹಿಡಿದುಕೊಂಡು ಹೇಳಿದಾಗ, ಹೇ ಜೀವನ್, ಇನ್ನೂ ಏನು ಮುಖ ನೋಡ್ತಾ ನಿಂತಿದ್ದೀಯಾ? ಅವನಿಗೆ ಏಳೋಕೆ ಸಹಾಯ ಮಾಡು, ಬೇಗ ಆಸ್ಪತ್ರೆ ಕರ್ಕೊಂಡು ಹೋಗಬೇಕು ಎಂದು ಸುಮ್ಮನೆ ನೋಡಿಕೊಂಡು ನಿಂತಿದ್ದ ಜೀವನ್ ಮೇಲೆ ರೇಗಿದಾಗ ವಿಧಿ ಇಲ್ಲದೆ ಸಂಪತ್ಗೆ ಸಹಾಯ ಮಾಡಿದನು. ಮುಂದುವರಿಯುವುದು.